ಸರ್, ಎರಡು ವಿಚಾರ. ನಿನ್ನೆ ನಡೆದಂತ ಪತ್ರಿಕಾಗೋಷ್ಠಿಯಲ್ಲಿ ನೀವೇನ್ ಬೇಡಿಕೆ ಇಟ್ಟಿದ್ರಲ್ಲ, ಇದ್ರ ಎನ್ಕ್ವೈರಿ ಕೂಲಂಕುಷವಾಗಿ ಆಗ್ಬೇಕು ಅಂತ ಹೇಳಿ, ಅದಕ್ಕೆ ನಮ್ಮ ಸಂಪೂರ್ಣ ಒಪ್ಪಿಗೆ ಇದೆ, ತನಿಖೆ ಪೂರ್ತಿ ಆಗ್ಲಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ರು. ಮತ್ತೊಂದ್ ಕಡೆ ನೀವ್ ಹೇಳಿದ್ರಿ ಸರ್, ಕೇಳಿ, ನಾನು ಫಸ್ಟ್ ಹೇಳ್ಬಿಡಿ ಕೇಳ್ಬಿಡ್ತೀನಿ ಸರ್, ಆಮೇಲೆ ನೀವು ಇಲ್ಲ ಇಲ್ಲ ಮತ್ತೆ ಕೇಳ್ಬಿಡ್ತೀನಿ, ನಾನು ಕಂಪ್ಲೀಟ್ ಮಾಡ್ಬಿಡ್ತೀನಿ.
ಎಲ್ಲಿ ಎಲ್ಲಿ ಹೇಳು ಅಲ್ಲಪ್ಪ, ಅದಕ್ಕೆ ನಾನೇ ಹೇಳ್ಬಿಡ್ತೀನಿ.
ಕ್ಲಾರಿಫಿಕೇಶನ್ ಕೊಡ್ಬೇಕಾದ್ರೆ ನೀವೀಗ ಹೇಳಿದ ಆರೋಪ ಕರೆಕ್ಟ್ ಆಗಿದೆ. ಯಾಕಂದ್ರೆ ಅವರು ಎಲ್ಲಾ ಗೂಬೆನ ಕೂರಿಸಿದ್ದು ಅಧಿಕಾರಿಗಳ ಮೇಲೆ. ಆ ರೀತಿ ಆದಂತ ಸಂದರ್ಭದಲ್ಲಿ ನೀವು CM ಅವರ ರೆಸಿಗ್ನೇಷನ್ ಅನ್ನ ಕೇಳ್ತಿದ್ರಿ, ಪದೇ ಪದೇ ರೆಸಿಗ್ನೇಷನ್ ಕೇಳ್ತಿದ್ರಿ.
ಹ್ಮ್
ಈಗ ಡಿಸ್ಕಷನ್ ನಾವು ರೆಡಿ ಇದೀವಿ ಅಂತ ಹೇಳ್ತಿದ್ದೀರಾ. ಒಂದ್ ಕಡೆ ನೀವು ರೆಸಿಗ್ನೇಷನ್ ಕೇಳ್ತಿದ್ದೀರಾ, ಅವರು ಅಧಿಕಾರಿಗಳ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ಮತ್ತೆ ತನಿಖೆ ಆಗ್ಲಿ ಅಂತಿದ್ದಾರೆ. ಇದ್ರ ಕ್ಲಾರಿಫಿ ಇದ್ರ ಇದ್ರ ಕನ್ಕ್ಲೂಷನ್ ಹೇಗೆ ಸರ್?
ಮುಖ್ಯಮಂತ್ರಿಗಳು ನಾವು ಯಾರನ್ನೂ ರಕ್ಷಣೆ ಮಾಡಲ್ಲ, ನಿಷ್ಪಕ್ಷವಾದಂತ ತನಿಖೆ ಆಗಬೇಕು. ಡೆತ್ ನೋಟಲ್ಲಿ ಮಂತ್ರಿ ಹೆಸರಿದೆ, ಸಾರಿ ಮಂತ್ರಿ ಅಂತ ಇದೆ,
ಒಪ್ಕೊಂಡಿದ್ದಾರೆ,
ಒಪ್ಕೊಂಡಿಲ್ಲ.
ಒಪ್ಕೊಂಡ್ರು ಸರ್, ನೆನ್ನೆ
ಸರ್ ನಿನ್ನೆ ಒಪ್ಕೊಂಡ್ರು
ಏ ಇಲ್ಲ ಇಲ್ಲ,
ನೆನ್ನೆ ಒಪ್ಕೊಂಡ್ರು ಅಲ್ಲ
ಸರ್, ನಿನ್ನೆ ಪ್ರೆಸ್
ಸರ್, ಅಲ್ಲೇ ಒಪ್ಕೊಂಡ್ರು ಸರ್, ಪ್ರೆಸ್ ಮೀಟ್ ಅಲ್ಲಿ
ಒಪ್ಕೊಂಡ್ರು ಸರ್,
ಹೌದಾ?
ಹೇಳಿದ್ರು.
ನೆನ್ನೆ ನೆನ್ನೆ ಒಪ್ಕೊಂಡ್ರು
ರೆಕಾರ್ಡಿಂಗ್ ಆಗ್ತದೆ ಸರ್ ನಿನ್ನೆ.
ನಿಮ್ಮ ಎದುರುಗಡೆ ಒಪ್ಕೊಂಡಿಲ್ಲ
ಅವರು.
ಸರ್ ನೀವು ಹೌಸಲ್ಲಿ ಸರ್, ಅವ್ರ ಹೌಸಲ್ಲಿ ಇಲ್ಲ ಅಂತ
ಅಲ್ಲೇ.
ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದು ಆ ಮಂತ್ರಿ ಅನ್ನೋ ಉಲ್ಲೇಖದಿಂದ ಮತ್ತೆ ಅವರ ಹೆಸರು ಪ್ರಸ್ತಾಪ ಆಗಿದೆ ಅನ್ನೋ ಕಾರಣಕ್ಕೆ ಅದು
ಅಂದ್ರು ಅಂತ ಹೇಳಿದ್ರು ಸರ್.
ನಾವು ಅವ್ರನ್ನ ಉಳಿಸೋ
ಸ್ವಇಚ್ಛೆಯಿಂದ.
ಅದೊಂದು ಪುಣ್ಯದ ಕೆಲಸ ಮಾಡಿದಾರೆ.
ಯಾವುದೇ
ನಲವತ್ತು ದಿನ ಐವತ್ತು ದಿನ ಆದ್ಮೇಲೆ ಆದ್ರೂ ಒಪ್ಕೊಂಡ್ರಲ್ಲ.
ನಿಮ್ಮ ಹೌಸ್
ನಾವು ನಿನ್ನೆ ಹೌಸಲ್ಲಿ ಕೇಳಿದ್ನಪ್ಪ, ಅದು
ಸರ್ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು ಸರ್.
ಒಂದೇ ನಿಮಿಷ
ಹೌಸಲ್ಲೂ ಕೊನೆಯಲ್ಲಿ ಹೇಳಿದ್ರು ಸರ್, ಅದು ಕೇಳಿಲ್ಲ.
ಸರ್, ಇನ್ನೊಂದು ಮಾತು ಅವ್ರು ಹೇಳಿದ್ದಾರೆ
ನಾನೇ ನಾನು ಹೇಳಿ ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟು ಹೌಸಲ್ಲಿ ನಾನೇ ಇದು ಪ್ರಶ್ನೆ ಎತ್ತಿದ್ದೀನಿ.
ಹೌದು
ಅದು ಇಲ್ಲಿಗೆ
ಅಲ್ಲ, ಒಂದೇ ಒಂದೇ ನಿಮಿಷ ಸರ್, ಒಂದೇ ನಿಮಿಷ. ಮಂತ್ರಿ ಅಂತ ಇದ್ದಾರೆ, ನಾನು ಮಾತಾಡಿರೋ ದಾಖಲೆ ನಿಮಗೂ ಗೊತ್ತಿದೆ, ತಾವು ಪ್ರೆಸೆಂಟ್ ಇದ್ರಿ ಅನ್ಸುತ್ತೆ ಅಲ್ಲಿ. ಮಂತ್ರಿ ಅಂತ ಅವ್ರು ಹೇಳಿದ್ರು, ಎಲ್ಲಾ ಪ್ರೆಸ್ ಮೀಟ್ ಅಲ್ಲಿ ಅವ್ರು ಹೇಳಿದ್ರು, ಎಲ್ಲರೂ ಹೆಸರಿದೆ. ಅವ್ರು ಯಾರೋ ಪ್ರೆಸ್ ಅವ್ರು ಕೇಳಿದ್ರು, ಸಾರ್ ಹೆಸರಿದೆ, ಎಲ್ಲರೂ ಇದೆ, ಏನ್ ಬಿಜೆಪಿ ನೀನು ಅಂದ್ರು. ಕೇಳಿಸ್ಕೊಂಡಿದ್ದೀನಿ ನಾನಿದು. ನಾನು ಆ ವಿಧಾನಸಭಾ ಅಧಿವೇಶನದಲ್ಲಿ ಮಾತಾಡಿದೆ, ಆಯ್ತು ಬಿಟ್ಬಿಡೋಣ, ಹೆಸರಿಲ್ಲ ಅಂತ ಅವ್ರನ್ನ ಬಿಟ್ಬಿಡಿ. ಮಂತ್ರಿ ಅಂತ ಇದೆಯಲ್ಲ ಈ ಸರ್ಕಾರದಲ್ಲಿ ಮೂವತ್ನಾಲ್ಕು ಜನ ಇದ್ದೀರಾ, ನಾನು ಸಿ ಎಮ್ನು ಬಿಟ್ಬಿಡಿ ಅಂದೆ. ಯಾರ ಹೆಸರು ಹೇಳಿ ಅಂದೆ. ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿರ್ಬೇಕು ಅವರು. ಯಾರ್ದಾನ ಒಬ್ರದ್ದು ಹೇಳ್ಬೇಕಲ್ಲ, ಮಂತ್ರಿ ಅಂತ ಬರ್ದ್ಮೇಲೆ ಇರೋರು ಮಂತ್ರಿ ಮೂವತ್ನಾಲ್ಕು ಜನ, ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಅಂತ ನನ್ಗನ್ಸ್ತೈತೆ.
ಹೌದೌದು.
ಕೇಳಿ ಇವಾಗ.
ಮತ್ತೆ ಸೆಕೆಂಡ್, ಅಧಿಕಾರಿಗಳನ್ನ ಹೆಡೆ ಅಧಿಕಾರಿಗಳನ್ನ ಜವಾಬ್ದಾರಿ ಮಾಡ್ತಿರೋದು ಇದು ಸರ್ಕಾರ ನುಣುಚ್ಕೊಳ್ಳೋ ನೀತಿ ಅಲ್ವಾ?
ಈಗ ನೆಕ್ಸ್ಟ್ ಏನ್ ಸರ್ ಈಗ?
ಅಲ್ಲ, ನಾನು ನಿಷ್ಪಕ್ಷವಾದಂತ ತನಿಖೆ, ಯಾರನ್ನೂ ನಾನು ಮುಚ್ಚಿಡಲ್ಲ ಅಂತ ಹೇಳ್ಬಿಟ್ಟು ಪ್ರಾರಂಭದಲ್ಲಿ ನಿಷ್ಪಕ್ಷವಾದಂತ ತನಿಖೆ, ಕೊನೆಯಲ್ಲಿ ಅವ್ರದ್ದೇನು ಪಾತ್ರ ಇಲ್ಲ, ಮುಗ್ದೋಯ್ತಲ್ಲ. ಕೊನೆ ಇಂಪಾರ್ಟೆಂಟ್, ಮೊದಲಲ್ಲ ಕೊನೆ ಇಂಪಾರ್ಟೆಂಟು. ಅದನ್ನ ಕೊನೆಯಲ್ಲಿ ಹೇಳ್ಬೇಕಾಯ್ತು ನಾನು. ಅದರಲ್ಲಿ ಮಂತ್ರಿ ಇದ್ರು, ಎಂ ಎಲ್ ಎ ಇದ್ರು ಬಿಡಲ್ಲ, ಅವ್ರ ಮೇಲೆ ಕ್ರಮ ಅಂತ ಹೇಳ್ಬೇಕಾಯ್ತು. ಎಲ್ಲಿ ಹೇಳಿದ್ರು? ಮುಚ್ಚಾಕ್ತಾ ಇದ್ದಾರೆ
ಸರ್.
ಸರ್, ಈಗ CM ಅವರ ಪಟ್ಟಿನಲ್ಲಿ ಸರ್,
ಈಗ what next sir? Hello
sir, ಈಗ
ಯಡಿಯೂರಪ್ಪನವರು ಅವರ ಮಗ ಆಸ್ತಿ ಏರಿಕೆ ಆಗಿದೆ ಅನ್ನುವಂತ ಒಂದು ಆರೋಪ.
ನಿಮ್ಮ ನಿಲುವಳಿ ಮೇಲೆ ಚರ್ಚೆಗೆ ಉತ್ತರ ಕೊಡುವಂತ ಸಂದರ್ಭದಲ್ಲಿ ಅವರು ಯಡಿಯೂರಪ್ಪ ಮತ್ತೆ ನಿಮ್ಮ ರಾಜ್ಯಾಧ್ಯಕ್ಷರು ಇಬ್ಬರ ಆಸ್ತಿ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಅದರ ತನಿಖೆ ಯಾಕೆ ಆಗಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಸದನದಲ್ಲಿ ಎತ್ತಿದ್ದಾರೆ.
ಅವರು. Siddaramaiah ನವರು, ನಾವ್ ಹೆಂಗೂ ರಾಜೀನಾಮೆ ಕೇಳ್ತಾ ಇದ್ದೀವಿ, ನಾವು Siddaramaiah ನವರು ರಾಜೀನಾಮೆ ಕೇಳ್ತೇನೆ. ರಾಜೀನಾಮೆ ಕೊಟ್ಬಿಟ್ಟು ನಾವೇನಾನ ಅಧಿಕಾರಕ್ಕೆ ಬಂದ್ರೆ ಇವ್ರು ಹೇಳಿದ್ನೆಲ್ಲ ನಾವು ತನಿಖೆಗೆ ನಾವು ಸಿದ್ಧ ಇದ್ದೀರಿ. ಯಾರ ಮೇಲೆ ಹೇಳಿದ್ರು ತನಿಖೆ ಮಾಡಕ್ ಸಿದ್ಧ. ಅಧಿಕಾರದಲ್ಲಿ ಇರೋರು ಅವರು, ತನಿಖೆ ಮಾಡ್ಬೇಕಾಗಿರೋರು ಅವರು.
ಸರ್, ಈಗ ಫೈನಲಿ ಏನ್ ಸರ್
sir,
ಯಾವ ತರ ತನಿಖೆ
ನಿಮ್ಮ ಬೇಡಿಕೆ ಸರ್?
ಈಗ ಸರ್, ಈಗ ಹೌಸಲ್ಲಿ ಇದು ಹೆಂಗ್ ಡೆಡ್ ಲಾಕ್ ಏನಾಗಿದೆ, ಇದನ್ನ ಹೆಂಗ್ ಎಂಡ್ ಮಾಡೋದು ಈಗ?
ಹೋರಾಟ
ನಿಮ್ಮ ಈ ನೀವೇನು ಈಗ ತಗೊಳ್ತೀರಾ, ನೀವು ಧರಣಿ ಅಂತ ತಗೊಳ್ತೀರಾ, ಇಲ್ಲ ಹಿಂಗೆ ಕಂಟಿನ್ಯೂ ಆಗುತ್ತೆ
ಕ್ಲೈಮ್ಯಾಕ್ಸ್ ಏನ್ ಕೊಡ್ತೀರಾ ಸರ್ ಇದಕ್ಕೆ?
ನಾನು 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 ನಾಳೆ ಸಭೆ ಕರೆದಿದ್ದೀನಿ. ಸೋಮವಾರ ಬೆಳಗ್ಗೆ ಅರ್ಧ ಗಂಟೆ ಮುಂಚೆ ಸಭೆ ಕರೆದಿದ್ದೀನಿ. ರಾಜ್ಯದ ಮಳೆ ಬರ್ತಾ ಇದೆ, ಫ್ಲಡ್ ಆಗ್ತಾ ಇದೆ, ಪರಿಹಾರ ಕೊಡ್ತಾ ಇಲ್ಲ. ಇದ್ರ ಬಗ್ಗೆ ಜನಗಳು ಇದ್ರ ಬಗ್ಗೆನೂ ಚರ್ಚೆ ಮಾಡಬೇಕಾಗಿದೆ. ಡೆಂಗ್ಯೂ ಬಂದಿದೆ, ಕಾಲ್ರಾ ಬಂದಿದೆ, ಇದ್ರ ಬಗ್ಗೆನೂ ಚರ್ಚೆ ಮಾಡಬೇಕಾಗಿದೆ. ಆ ವಿಷಯದಿಂದ ನಾನು ನನ್ನ ಪ್ರಮುಖ ಲೀಡರ್ಸ್ನೆಲ್ಲ ಕರೆದಿದ್ದೀನಿ ಬೆಳಗ್ಗೆ, ಅದನ್ನು ಚರ್ಚೆ ಮಾಡ್ತೀನಿ. ನಾನು ಕೂಡ ಇವತ್ತು ನಾಳೆ ಬೆಳಗ್ಗೆ ನಾನು ಮತ್ತು ಮೋಸ್ಟ್ಲಿ ಕುಮಾರಸ್ವಾಮಿಯವರು ಲ್ಯಾಂಡ್ ಸ್ಲೈಡ್ ಆಗಿರೋ ಸಕಲೇಶ್ಪುರ ಈ ಭಾಗದಲ್ಲಿ ಎಲ್ಲೆಲ್ಲಿ ಮನೆಗಳು ಬಿದ್ದಿದೆ, ಆ ಮನೆಗಳು ಬಿದ್ದಿರೋ ಕಡೆ ನಾನು ಮತ್ತು ಕುಮಾರಸ್ವಾಮಿಯವರು ನಾಳೆ ಬೆಳಗ್ಗೆ ಎಂಟೂವರೆಗೆ ಅಲ್ಲಿ ಸ್ಥಳಕ್ಕೆ ಹೋಗಿ ಪರಿಶೀಲನೆ ಮಾಡ್ತೀರಿ. ಮತ್ತು ನ್ಯಾಷನಲ್ ಹೈವೇ ಅಥಾರಿಟಿಯವರು ಬರ್ತಾ ಇದ್ದಾರೆ, ನ್ಯಾಷನಲ್ ಹೈವೇ ಅಥಾರಿಟಿ ಬರ್ತಾರೆ. ನಮ್ಮ ಸ್ಥಳೀಯ ಅಧಿಕಾರಿಗಳಿಗೂ ನಾನು ಕಳಿಸಿದ್ದೀನಿ. ನಾಳೆ ಅದಕ್ಕೆಲ್ಲ ಭೇಟಿ ಮಾಡ್ತೀನಿ. ಸರ್ಕಾರ ಇವತ್ತು ನಿನ್ನೆ ಚರ್ಚೆ ಮಾಡಿದ್ರು ವಿಧಾನಸಭೆಯಲ್ಲಿ. ಕತ್ತೆ ಕಾಯ್ತಾ ಇದ್ದಾರೆ ಇವರು. ಮಳೆ ಬಂದು ಅವಾಗೆ ಹದಿನೈದು ದಿನ ಆಯ್ತಲ್ಲ, ಏನ್ ಕಾಯ್ತಾ ಇದ್ರು? ಹದಿನೈದು ದಿನ ಇವ್ರಿಗೆ ಮಳೆ ಬಂದಿದ್ದೇ ಗೊತ್ತಾಗಿಲ್ಲ. ವಾಲ್ಮೀಕಿ ನಿಗಮದ್ದು ಚರ್ಚೆಗೆ ಬಂದಾಗ ಮಳೆ ಬಂದ್ಬಿಡ್ತು, ಸಡನ್ ಆಗಿ ಮಳೆ ಬಂದ್ಬಿಡ್ತು, ಸಡನ್ ಆಗಿ ಫ್ಲಡ್ ಆಗೋಯ್ತು, ಸಡನ್ ಆಗಿ ಗುಡುಗು ಸಿಡ್ಲು ಎಲ್ಲ ಬಂದ್ಬಿಡ್ತು. ಯಾವನ ಯಾರಾದ್ರೂ ಜಿಲ್ಲಾ ಮಂತ್ರಿ ಹೋಗಿ ಪತ್ರಿಕೆಯಲ್ಲಿ ಯಾವ್ದಾರ ಬಂದಿದ್ಯಾ, ಜಿಲ್ಲಾ ಮಂತ್ರಿ ಹೋಗಿ ಭೇಟಿ ಮಾಡಿ ಸ್ಥಳಕ್ಕೆ ಪರಿಹಾರ ಘೋಷಣೆ ಮಾಡೋದು ಬಂದಿಲ್ಲ. ಮುಖ್ಯಮಂತ್ರಿಗಳು ಹೋಗಿದ್ದಾರ? ಹೋಗಿಲ್ಲ. ಸಡನ್ ಆಗಿ ನಿನ್ನೆ ಇದನ್ನ ಯಾಮಾರ್ಸಕ್ಕೋಸ್ಕರ ಈ ವಾಲ್ಮೀಕಿ ನಿಗಮದನ್ನ ಮುಚ್ಚಾಕುವಂತ ಪ್ರಯತ್ನ, ಎಲ್ಲೇ ಜಾಗ ಸಿಗುತ್ತೋ ಅಲ್ಲೆಲ್ಲ ಮುಚ್ಚಾಕಕ್ಕೆ ಹೋದ್ರು. ಈಗ ಪ್ರೆಸ್ ಮೀಟ್ ಮಾಡಿ ಮುಚ್ಚಾಕಿದ್ರು. ನಿನ್ನೆ ರಿಪ್ಲೈ ಮಾಡುವಾಗ ಸಡನ್ ಆಗಿ ನೋಡಿ, ನೀವೇ ನೀವೇ ನೀವು ಇವತ್ತು ಮಾಧ್ಯಮದವರು ಇದ್ದೀರಾ, ನೀವೇ ಒಂದು ರೀತಿ ಜಡ್ಜ್ ಆಗಿ ಕೆಲವು ಕಡೆ ಮಾತಾಡ್ತೀರ.
ಮುಖ್ಯಮಂತ್ರಿಗಳು ರಿಪ್ಲೈ ಮಾಡಿದ್ರಪ್ಪ, ಅರ್ಧ ಗಂಟೆನೋ ಮುಕ್ಕಾಲು ಗಂಟೆನೋ ಮಾಡಿದ್ರು ರಿಪ್ಲೈ. ಇತಿಹಾಸದಲ್ಲಿ ಯಾವತ್ತಾದ್ರೂ ಅದನ್ನ ಸ್ಟಾಪ್ ಮಾಡಿ ಮತ್ತೊಂದು ನಿಲುವಳಿ ತಗೊಂತಾರ ಹೇಳಿ ಯಾರನ್ನ? ಮತ್ತೊಂದು ನಿಲುವಳಿ, ಮತ್ತೆ ಆಮೇಲೆ ರಿಪ್ಲೈ. ಸ್ಪೀಕರ್ ಅವ್ರು ಯಾವ ರೀತಿ ನಡ್ಕೊಂಡ್ರು ನಿನ್ನೆ ನೋಡಿದಿರಲ್ಲ. ಅಧಿವೇಶನದಲ್ಲಿ ಒಬ್ಬರು ಎಳೆದಾಡೋದು, ಒಬ್ಬರು ಕೂತಿಸೋದು, ಮಾತಾಡಬೇಡ ಅನ್ನೋದು.
ಅವ್ರ ಶಾಸಕರುಗಳಿಗೆ ಎಂಬರಾಸ್ಮೆಂಟ್ ಆಗೋಗಿದೆ.
ಹಾ, ಅವ್ರ ಶಾಸಕರೇ ಅವ್ರ ಮಾತು ಕೇಳ್ತಾ ಇಲ್ಲ. ಆ ಪರಿಸ್ಥಿತಿ ನಿನ್ನೆ ವಿಧಾನಸಭಾ ಅಧಿವೇಶನದಲ್ಲಿ ಒಂದು ರೀತಿ ಗೊಂದಲ, ಅವ್ರ ಪಾರ್ಟಿಯರೇ ಅವ್ರ ವಿರುದ್ಧ ತಿರುಗಿ ಬಿದ್ದಿರೋದು, ಮಾತಾಡಕ್ಕೆ ಅವಕಾಶ ಕೊಡದೇ ಇರೋದು, ಇದೆಲ್ಲಾನು ಕೂಡ ನಿನ್ನೆ ನಾವು ಘಟನೆಯನ್ನ ನೋಡಿದಿರಿ. ನಾವು ಅದನ್ನ ಕೇಳೋಣ.
ನಾನು ಮತ್ತೆ ಕೇಳ್ತಾ ಇದ್ದೀನಿ, ಈಗ ಇಪ್ಪತ್ತೊಂದು ಹಗರಣಗಳ ಬಗ್ಗೆ ಯಾಕೆ ಬಿಜೆಪಿಯಿಂದ ಇಷ್ಟೆಲ್ಲ ಆಗಿಲ್ಲ ಅನ್ನುವಂಥ ಸ್ಪಷ್ಟೀಕರಣ ಬರ್ತಾ ಇಲ್ಲ ಅಂತ ನೀವು ಉತ್ತರವನ್ನ ತಿರ್ಗ್ತಾ ಮರ್ಗ್ತಾ ಕೊಡ್ತಾ ಇದ್ದೀರಾ.
ಸರ್, ಈಗ
ಈ ತರದೆಲ್ಲ ಆಗಿಲ್ಲ, ಸುಳ್ಳು ಆರೋಪ ಇದು, ಆ, ರಾಜಕೀಯಕ್ಕಾಗಿ ಈ ಆರೋಪ ಮಾಡ್ತಾ ಇದ್ದೀರಿ ನೀವು. ಆ, ನಾವು ವಾಲ್ಮೀಕಿ ಕೂಡ ಮಾತಾಡಿದೀವಿ, ನೀವು ಮಾತಾಡಿದ್ರ.
Siddaramaiah ಸಮರ್ಥನೆ ಮಾಡ್ಕೊಂಡ್ರು ಸರ್, ಅವ್ರು ಇಲ್ವೇ ಇಲ್ಲ ಅಂತ ಸಮರ್ಥನೆ ಮಾಡ್ಕೊಂಡ್ರು.
ಈ ಸ್ಪಷ್ಟೀಕರಣ ಯಾಕೆ ಬರ್ತಾ ಇಲ್ಲ ಅಂತ ಪರೋಕ್ಷ ಪರೋಕ್ಷವಾಗಿ ಬಿಜೆಪಿ ಒಪ್ಕೊಂಡಿದ್ದೀರಾ ಅಂತ.
ಒಂದೇ ಒಂದೇ ನಿಮಿಷ, ನಾನು ಅವ್ರ ತರ ಹೇಳಕ್ಕಾಗಲ್ಲ, ಕಾಂಗ್ರೆಸ್ ಅವ್ರ ತರ. ನಾವು ತನಿಖೆ ಮಾಡೋದ್ ಮುಂಚೆನೆ ಕ್ಲೀನ್ ಚಿಟ್ ಕೊಟ್ರೆ Siddaramaiah ನವ್ರು ಮುಚ್ಚಾಕ್ತಾರೆ ಅನ್ನೋದು ಅಷ್ಟೇ.
ಸರ್ ಈಗ.
ಮುಚ್ಚಾಕ್ತಾರೆ ಅಂತ ನಾವ್ ಹೇಳಿದಿರಲ್ಲ, ತನಿಖೆ ಮಾಡಿ, ತನಿಖೆ ಮಾಡಿ, ಸತ್ಯಾಸತ್ಯತೆ ಹೊರಗಡೆ ಬರಲಿ. ಈಗ ಮಾಡ್ತಾ ಇದ್ದೀರಲ್ಲ ನಲ್ವತ್ತು ಪರ್ಸೆಂಟ್, ಅದೇ ಇದೆ, ಎಲ್ಲ ಇದೆ, ಅದೇ ಇದ್ರ ಇರೋದು. ಅವ್ರು ಹೇಳಿರೋದೆಲ್ಲ ಈ ನಲ್ವತ್ತು ಪರ್ಸೆಂಟ್ ಇದ್ರಲ್ಲೇ ಬಂದಿರೋದು. ಎಲ್ಲರೂ ನಡೀತಾ ಇದೆ ಅಲ್ಲ ತನಿಖೆ. ನಾನ್ಯಾಕೆ ಇಲ್ಲ ಪಲ್ಲ ಅಂತ ಹೇಳಿ ಮಾಡಿ.